ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಸಲು ಮತ್ತೊಂದು ಅವಕಾಶ. ಗೃಹಲಕ್ಷ್ಮಿ ಸ್ಕೀಮ್ನಿಂದ ನಿಮಗೆ ದುಡ್ಡು ಬರುತ್ತಿದೆಯೇ? ದುಡ್ಡು ಬರಲಿಲ್ಲವೆಂದರೆ ಸಿಡಿಪಿಒ ಕಚೇರಿಯಲ್ಲಿ ಚೆಕ್ ಮಾಡಿಸಿ. chintamani ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಹಲವಾರು ಫಲಾನುಭವಿಗಳ ಖಾತೆಗೆ ಹಣ ಜಮಾವಣೆಯಾಗುತ್ತಿದ್ದು, ಕೆಲವರು ಕೆವೈಸಿ ಅಥವಾ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡಿಸದೇ ಇರುವ ಕಾರಣ ಗೃಹಲಕ್ಷ್ಮಿಯ ಯೋಜನೆಯ ಹಣ ಅವರ ಖಾತೆಗೆ ಜಮಾವಣೆಯಾಗುತ್ತಿಲ್ಲ. ಕೂಡಲೇ ತಾವು ಖಾತೆ ಹೊಂದಿರುವ ಬ್ಯಾಂಕಿಗೆ ಹೋಗಿ ಕೂಡಲೇ ಕೆವೈಸಿ ಮಾಡಿಸಿಕೊಳ್ಳಿ ಎಂದು ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು ಎಚ್ಜೆ ಅವರು ಹೇಳಿದರು. ಗೃಹಲಕ್ಷ್ಮಿ ಯೋಜನೆಗೆ ಇದುವರೆಗೂ ಅರ್ಜಿ ಸಲ್ಲಿಸದೇ ಇರುವ ಫಲಾನುಭವಿಗಳಿಗೆ ಅರ್ಜಿ ಸಲ್ಲಿಸಲು ಮತ್ತೊಂದು ಅವಕಾಶ ಮಾಡಿಕೊಡಲಾಗಿದೆ. ಕೂಡಲೇ ಗ್ರಾಮ ಒನ್ ಕೇಂದ್ರಕ್ಕೆ ತೆರಳಿ ಅರ್ಜಿ ಸಲ್ಲಿಸಿ. chintamani ತಾಲೂಕಿನಲ್ಲಿ ಇದುವರೆಗೂ ಐವತ್ತಾರು ಸಾವಿರ ಫಲಾನುಭವಿಗಳ ಖಾತೆಗೆ ಹಣ ಜಮಾವಣೆಯಾಗಿದ್ದು, ಅರ್ಜಿ ಸಲ್ಲಿಸಿರುವ ಮೂರು ಸಾವಿರ ಜನರಿಗೆ ತಾಂತ್ರಿಕ ದೋಷದಿಂದ ಹಣ ಜಮಾವಣೆಯಾಗಿಲ್ಲ ಎಂದು ವಿವರಿಸಿದರು.
ಏನಂತಂದರೆ ಆಧಾರ್ ವೆರಿಫಿಕೇಷನ್ ಆಗಬೇಕು, ಮತ್ತು ಕೆ ವೈ ಸಿ ಆಗಬೇಕು, ಮತ್ತು ಈ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಬೇಕು. ಇದು ಆ ಥರ ಸಮಸ್ಯೆಗಳಿರೋದ್ರಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಮೂಲಕ ಎಲ್ಲ ಬೆನಿಫಿಷರಿಗಳು ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆ ಬೆ- ಫಲಾನುಭವಿಗಳು ನಮ್ಮ ಆಫೀಸಿಗೆ ಬಂದು ಚೆಕ್ ಮಾಡಿಸಿ ಮತ್ತು ಅಪ್ಡೇಟ್ ಮಾಡ್ತಿದ್ದಾರೆ. ಯಾರಿಗೆ ಅಮೌಂಟ್ ಬಂದಿಲ್ಲ ಅನ್ನೋರು ಯಾರಿದ್ದಾರೆ, ಅವರು ನಮ್ಮ ಕಚೇರಿಗೆ ಬಂದು ಭೇಟಿ ಮಾಡಿದ್ರೆ ನಾವೇನು ಪ್ರಾಬ್ಲಮ್ ಇದೆ ಅದನ್ನ ಕ್ಲಿಯರ್ ಮಾಡಿಕೊಡ್ತೀವಿ. ಆದಷ್ಟು ಬಂದು ಆದಷ್ಟು ಬೇಗ ಬಂದು ನಮ್ಮ ಕಚೇರಿಯಲ್ಲಿ ಮಾಹಿತಿ ಪಡ್ಕೊಬೋದು. ಒಂದು ಅಥವಾ ಬೆಂಗಳೂರನ್ನು ಇಲ್ಲ ಕರ್ನಾಟಕ ಸೇವಾ ಸಿಂಧು ಮಾಡ್ಬೋದು, ಇಲ್ಲ ನಮ್ಮ ಕಚೇರಿಗೆ ಬಂದರೂ ನಾವು ಅಪ್ಲಿಕೇಶನ್ ಹೊಸ ಅಪ್ಲಿಕೇಶನ್ ಹಾಕ್ಕೊಡ್ತೀವಿ.